ಹೂಡಿಕೆ ಬೇಡವೇ ಬೇಡ. ಚಿಲ್ಲರೆ ವ್ಯಾಪಾರದಲ್ಲಿ ವಿದೇಶಿ ನೇರ ಬಂಡವಾಳ ಹೂಡಿಕೆ ಬೇಡವೇ ಬೇಡ. ಬ್ಯಾಂಕ್ ವಿಮಾ ರಂಗ ಖಾಸಗೀಕರಣ ಕೂಡದು. ಬ್ಯಾಂಕ್ ವಿಮಾ ರಂಗ ಖಾಸಗೀಕರಣ ಕೂಡದು. ಬಿಎಸ್ಎನ್ಎಲ್ ಸಿಗಲೇಬೇಕು, ಸಿಗಲೇಬೇಕು,
ವಸತಿ ರಹಿತರಿಗೆ ವಸತಿ ಸೌಕರ್ಯ ಸಿಗಲೇಬೇಕು,
ಸಿಗಲೇಬೇಕು, ಸಿಗಲೇಬೇಕು.
ಉದ್ಯೋಗಾವಕಾಶ ಉಳಿಸಲು ಸೂಕ್ತ ಪ್ಯಾಕೇಜ್ ಜಾರಿಯಾಗಲಿ, ಉದ್ಯೋಗಾವಕಾಶಗಳನ್ನು ಉಳಿಸಲು ಸೂಕ್ತ ಪ್ಯಾಕೇಜ್ ಜಾರಿಯಾಗಲಿ.
ಜಾರಿಯಾಗಲಿ, ಜಾರಿಯಾಗಲಿ. ಬೇಡ, ಬೇಡವೇ ಬೇಡ.
ಚಿಲ್ಲರೆ ಟೆಂಡರ್ ಖಾಸಗೀಕರಣ ಬೇಡವೇ ಬೇಡ.
ಈ ಬೇಡಿಕೆಗಳ ಈಡೇರಿಕೆ 21ಕ್ಕೆ ದೇಶಾದ್ಯಂತ ಎರಡು ಭಾರಿ ಸಾರ್ವತ್ರಿಕ ಮುಷ್ಕರ, ಕೋಟ್ಯಾಂತರ ಇವತ್ತು ಈ ಧರಣಿ ಮುಷ್ಕರ ನಡೆಸ್ತಾ ಇದ್ದೇವೆ. ನಾಳೆ ದಿನ ಹಾಗೂ ವಿಮಾ ನೌಕರರ ಸಂಘ, ಉಡುಪಿ ಜಿಲ್ಲಾ ಬ್ಯಾಂಕ್ ನೌಕರರ ಸಂಘ ಕೂಡ ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಮತ್ತು ಈಗ ಈ ಸಭೆಯನ್ನು ಉದ್ದೇಶಿಸಿ ಕಾರ್ಮಿಕ ನಾಯಕರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಲಿದ್ದಾರೆ. ಇವರೆಲ್ಲರೂ ಮಾತಾಡಿ ಮುಗಿಸುವವರೆಗೆ ನೀವು ಇಲ್ಲಿಯೇ ಅವಕಾಶ ಸಿಕ್ಕಿದ್ರೆ ಅವರಿಗೂ ಭಾಷಣ ಮಾಡಿಕೊಡ್ತೇನೆ. ಸದ್ಯಕ್ಕೆ ಈಗ CITU ರಾಜ್ಯ ಕಾರ್ಯದರ್ಶಿಗಳಾದ ಬಾಲಕೃಷ್ಣ ಶೆಟ್ಟರು ನಿಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಮಾಧ್ಯಮದ ಬಂಧುಗಳಿಗೂ ಕೂಡ ನಾನು ಧನ್ಯವಾದವನ್ನು.
ಇದರ ಜಿಲ್ಲಾ ಸಂಚಾಲಕರಾದ ಅದಮಾರು ಶ್ರೀ ಕಾರ್ಯದರ್ಶಿ ಅವರಾದ ಕೆ ಮುಖಂಡ್ರೆ ಹಾಗೂ ಬೇರೆ ಬೇರೆ ವಿಭಾಗದಿಂದ ಬಂದ ನಾವು ಕಾರ್ಯಕ್ರಮ ಯಾವ್ದು ನಾವು ಹಮ್ಮಿಕೊಂಡಿದ್ದೀವಿ ಉಡುಪಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಅಂತೇಳಿ ಹೇಳುವಂತದ್ದನ್ನ ತಾವು ಆಲೋಚನೆ ಮಾಡಬೇಕಾಗಿದೆ. ಸಾಮಾನ್ಯವಾಗಿ ಜನರು ಸಹ ಏನೇ ಭಾವಿಸ್ತಾರೆ ಅಂತೇಳಿ ಹೇಳಿದ್ರೆ, ಕಾರ್ಮಿಕರು ಅಂದ್ರೆ ಇವ್ರು ವೇತನ ಜಾಸ್ತಿ ಮಾಡೋದಕ್ಕೆ ಇವ್ರು ಯಾವಾಗ್ಲೂ ಸ್ಟ್ರೈಕ್ ಮಾಡ್ತಾರೆ ಅಂತೇಳಿ ನಮ್ಮ ಮೇಲೆ ಆಪಾದನೆ ಇದೆ. ಇವತ್ತು ನಾವು ಮುಷ್ಕರ ಮಾಡ್ತಾ ಇರುವಂತದ್ದು, ಈ ಜೈಲು ಬರೋ ಕಾರ್ಯಕ್ರಮ ಮಾಡ್ತಾ ಇರುವಂತದ್ದು ಕೇವಲ ಕಾರ್ಮಿಕರಿಗಲ್ಲ, ಇಡೀ ದೇಶದ ಜನರಿಗೆ ಅವರಿಗೆ ಬೇಕಾಗಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾಕಂತೇಳಿ ಹೇಳಿದ್ರೆ ನಮ್ಮ ಇವತ್ತಿನ ಬೇಡಿಕೆಯಲ್ಲಿ ಪ್ರಪ್ರಥಮವಾದ ಬೇಡಿಕೆ ಇರೋದು ಬೆಲೆಗಳನ್ನ ನಿಯಂತ್ರಣ ಮಾಡಿ ಅಂತೇಳಿ ಹೇಳಿ. ಈ ಬೆಲೆಗಳನ್ನ ನಿಯಂತ್ರಣ ಮಾಡದೇ ಇರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನೀತಿಗಳ ಪರವಾಗಿ ಇವತ್ತು ಈ ದಿನದಿಂದ ದಿನಕ್ಕೆ ಬೆಲೆಗಳು ಜಾಸ್ತಿ ಆಗ್ತಾ ಇದೆ ಅಂತೇಳಿ ಹೇಳುವಂತದ್ದನ್ನ ರೇಷನ್ ತಗೊಳ್ಳಿ ಅಂತೇಳಿ. ಆದ್ರೆ ಇವತ್ತು ರೇಷನ್ ಎಷ್ಟು ಬಂದಿದೆ? ಒಬ್ಬರಿಗೆ 4 ಕೆಜಿ, ಇಬ್ಬರಿಗೆ 8 ಕೆಜಿ, 5 ಜನ ಆದ್ರೆ 20 ಕೆಜಿ, 5ಕ್ಕಿಂತ ಜಾಸ್ತಿ ಜನ ಆದ್ರೂ ಕೂಡ 20 ಕೆಜಿ. ಅದನ್ನ ನೋಡ್ಕೊಂಡು ಯಾರೋ ರೇಷನ್ ಅಂಗಡಿಗೆ ಹೋದ್ರಂತೆ.
ಜಿಂದಾಬಾದ್. ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಉದ್ಯೋಗಾವಕಾಶಗಳನ್ನು ಉಳಿಸಲು ಸೂಕ್ತ ಪ್ಯಾಕೇಜ್. ಕಾರ್ಮಿಕ ವರ್ಗದ ಐಕ್ಯತೆ ಚಿರಾಯುವಾಗಲಿ. ಕಾರ್ಮಿಕ ಸಂಘಟನೆ ಜಂಟಿ ಸಮಿತಿಗೆ ಜಯವಾಗಲಿ. ಕಾರ್ಮಿಕ ಸಂಘಟನೆ ಜಂಟಿ ಸಮಿತಿಗೆ ಜಯವಾಗಲಿ.